ಸೊ ಈಗ ದುರಂತದಲ್ಲಿ ಒಂದೇ ಕುಟುಂಬದ 4 ಜನ ಮೃತಪಟ್ಟಿರುವಂಥ ಒಂದು ಘಟನೆ ಕೂಡ ಇದು ಅಪ್ಡೇಟ್ ಸಿಕ್ಕಿರುವಂಥದ್ದು. ಇವರೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ನೆಲೆಸಿದ್ದವರು, ಇಬ್ಬರು ಮಕ್ಕಳು ಮತ್ತು ದಂಪತಿ, 4 ಜನ ಸಾವನ್ನಪ್ಪಿದ್ದಾರೆ. ನೆಲ್ಲೂರು ಮೂಲದವರು, ರಮೇಶ್ ಅಂಥೇಳಿ ಇವರ ಹೆಸರು. ಬೆಂಗಳೂರಿನಲ್ಲಿ ನೆಲೆಸಿತ್ತು ಗೊಳ್ಳ ನರೇಶ್ ಕುಟುಂಬ, ಗೊಳ್ಳ ರಮೇಶ್ ಕುಟುಂಬ. ಬಸ್ ದುರಂತದಲ್ಲಿ ದಂಪತಿ ಮತ್ತು ಮಕ್ಕಳು ಸಜೀವವಾಗಿ ದಹನವಾಗಿದ್ದಾರೆ. ನೋಡಿ, ಒಂದು ಫೋಟೋ ಕೂಡ ಲಭ್ಯವಾಗಿದೆ TV9ಗೆ. ಆ ಚಿಕ್ಕ ಮಗು ಪಾಪ ಸುಟ್ಟು ಕರಕಲಾಗಿದೆ. ಅತಿ ದೊಡ್ಡ ದುರಂತ ಇವತ್ತಿದು. ಇವರೆಲ್ಲರ ಪಾಲಿಗೆ ಇವತ್ತು ಕರಾಳ ಶುಕ್ರವಾರ. ಎಲ್ಲರೂ ಹೈದರಾಬಾದಿಂದ ಬೆಂಗಳೂರಿಗೆ ವಾಪಸ್ ಹೊರಟಿದ್ರು ಹಬ್ಬಕ್ಕೆ ಅಂಥೇಳಿ ತಮ್ಮ ತಮ್ಮ ಊರುಗಳಿಗೆ ತೆರಳಿದ್ರು. ಪಾಪ ಅಲ್ಲಿ ಹಬ್ಬವನ್ನು ಆಚರಿಸಿ, ದೀಪಾವಳಿ ಹಬ್ಬವನ್ನು ಆಚರಿಸಿ, ಸಂಭ್ರಮದಲ್ಲೇ ಆಚರಿಸಿ ವಾಪಸ್ ಬೆಂಗಳೂರಿಗೆ ಬಂದಿದ್ರು ತಮ್ಮ ತಮ್ಮ ಕೆಲಸನ ರಿಜಾಯಿನ್ ಮಾಡೋದಕ್ಕೆ. ಆದರೆ ನಾವು ಹೋಗ್ತಾ ಇರುವಂಥದ್ದು ಬೆಂಗಳೂರಿಗಲ್ಲ, ಬದಲಿಗೆ ಯಮನೂರಿಗೆ ಅನ್ನುವಂಥದ್ದು ಇವರಿಗೆ ಗೊತ್ತೇ ಆಗಲಿಲ್ಲ. ಪಾಪ ನಸುಕಿನ ಜಾವ, ತುಂಬ ಒಳ್ಳೆ ಸುಖ ನಿದ್ರೆಯಲ್ಲಿದ್ದರು. ಇದ್ದಕ್ಕಿದ್ದಂತೆ ಬಸ್ ಬೈಕಿಗೆ ಗುದ್ದಿದ ಶಬ್ದ ಇವ್ರಿಗೆ ಕೇಳಿಸಿದೆ. ಒಂದಷ್ಟು ಜನ ಎದ್ದಿದ್ದಾರೆ ಏನಾಗಿದೆ ಅನ್ನುವಂಥದ್ದನ್ನು ನೋಡೋದಕ್ಕೆ. ಬಟ್ ಅವ್ರು ಎದ್ದು ಕಣ್ಣುಚ್ಕೊಂಡು ಏನಾಗ್ತಾ ಇದೆ ಅಕ್ಕಪಕ್ಕ ಅಂತ ಹೇಳಿ ಗೊತ್ತಾಗೋ ಅಷ್ಟರಲ್ಲೇ ಬಸ್ಗೆ ಇಡೀ ಬೆಂಕಿ ಆವರಿಸ್ಕೊಂಡಿತ್ತು. ಹಾಗಾಗಿ ಒಳಗಡೆ ಸಫೊಕೇಶನ್ ಬೇರೆ, ಸಹಜವಾಗಿ ಹೊಗೆ ಆವರಿಸ್ಕೊಂಡಿರುತ್ತೆ ಬೆಂಕಿ ಅಂದ ತಕ್ಷಣ. AC bus ಬೇರೆ ಆಗಿತ್ತು, ಕಂಪ್ಲೀಟ್ ಸೀಲ್ಡ್ ಆಗಿತ್ತು. ಗಾಜುಗಳನ್ನು ಒಡೆದು ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಕೆಲವೊಂದಷ್ಟು ಜನರಿಗೆ ಸಾಧ್ಯ ಆಗಿಲ್ಲ. ನಾವು ಪ್ರತಿನಿಧಿ ಭೀಮೇಶ್ ಸದ್ಯಕ್ಕೆ ಸ್ಥಳದಲ್ಲಿದ್ದಾರೆ, ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಭೀಮೇಶ್, ಸದ್ಯಕ್ಕೆ ಈಗ ಏನು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ? ನೋಡಿ, ತುಂಬಾ ದೊಡ್ಡ ದುರಂತ, ಒಂದೇ ಫ್ಯಾಮಿಲಿಯ 4 ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಜನ ಬೆಂಗಳೂರಿನಲ್ಲಿ ಇದ್ದಂಥವ್ರು, ಕೆಲಸ ಮಾಡ್ತಿದ್ದಂಥವ್ರು, ಪಾಪ ಏನೇನೋ ಕನಸುಗಳನ್ನ ಕಂಡು ವಾಪಸ್ ಊರಿನಿಂದ ಬೆಂಗಳೂರಿಗೆ ಬರ್ತಿದ್ದಂಥವ್ರು ಇವತ್ತು ಚಿರನಿದ್ರೆಗೆ ಜಾರಿದ್ದಾರೆ. ಸುಖ ನಿದ್ರೆಯಲ್ಲಿದ್ದವರು ಚಿರನಿದ್ರೆಗೆ ಹೋಗಿದ್ದಾರೆ. ನಿಜಕ್ಕೂ ದೊಡ್ಡ ದುರಂತ ಭೀಮೇಶ್. ಸದ್ಯಕ್ಕೆ ಏನು ಅಪ್ಡೇಟ್ಸ್ ಇದೆ? ಈಗ ಹೊರಗಡೆ ತೆಗೆದಿದ್ದಾರಾ? ಎಲ್ಲ ಮೃತದೇಹಗಳನ್ನ ಕ್ಲಿಯರ್ ಮಾಡಿದ್ದಾರೆ ಈಗ ಅಲ್ಲಿ ಜಾಗದಲ್ಲಿ? ಏನು ಅಪ್ಡೇಟ್ಸ್ ಇದೆ ಈಗ ಭೀಮೇಶ್?
ರೆಹಮಾನ್, ಯಾರೆಲ್ಲ ಸಾವನ್ನಪ್ಪಿದ್ರು ಪ್ರಯಾಣಿಕರು ಎಲ್ಲರ ಒಂದು ಮೃತದೇಹನ ಸದ್ಯ ಶಿಫ್ಟ್ ಮಾಡಲಾಗಿರುವಂಥದ್ದು. ಸದ್ಯ ನಾನು ಸ್ಪಾಟ್ನಲ್ಲಿ ಇದ್ದೀನಿ, ದೃಶ್ಯದಲ್ಲಿ ತಾವು ನೋಡ್ಬೋದು. ಬಸ್ನಲ್ಲಿ ಬೆಳಿಗ್ಗೆ ಏನು ಮೃತದೇಹಗಳನ್ನು ಶಿಫ್ಟ್ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಪೊಲೀಸರು ತೊಡಗಿದ್ರು. ಅದನ್ನೆಲ್ಲವನ್ನು ಕೂಡ ಸದ್ಯ ಪೊಲೀಸರು ಬಾಡಿಗಳನ್ನು ಅಂದ್ರೆ ಮೃತದೇಹಗಳನ್ನು ಶಿಫ್ಟ್ ಮಾಡಲಾಗಿರುವಂಥದ್ದು. ಪಕ್ಕದಲ್ಲಿ ಅಂದ್ರೆ ಬಸ್ ಏನು ಇನ್ಸಿಡೆಂಟ್ ಅಂದ್ರೆ ಅವಘಡಕ್ಕೆ ತುತ್ತಾಗಿದೆ, ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಟೆಂಟ್ಗಳನ್ನ, ತಾತ್ಕಾಲಿಕ ಟೆಂಟ್ಗಳನ್ನು ಹಾಕಿ ಅಲ್ಲಿ ಮೃತದೇಹಗಳನ್ನ ಶಿಫ್ಟ್ ಮಾಡಲಾಗಿತ್ತು. ಇದು ಸದ್ಯ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಸದ್ಯ ಅಲ್ಲಿ ನಡೀತಾ ಇರುವಂಥದ್ದು. ಅಂದ್ರೆ ಸಂಬಂಧಪಟ್ಟಂತೆ ಈ ಒಂದು ಟ್ರಾವೆಲ್ ಲಿಸ್ಟ್ ಏನಿತ್ತು, ಆ ಸಂಬಂಧಪಟ್ಟಂತೆ ಯಾರ್ಯಾರು ಯಾವ್ಯಾವ ಸೀಟ್ನಲ್ಲಿ ಇದ್ರು, ಅವರು ನೀಡಿರುವಂಥ ನಂಬರ್ಗಳೇನು, ಅವ್ರು ನೀಡಿರುವಂಥ ದಾಖಲಾತಿಗಳೇನು ಅನ್ನೋದ್ರ ಬಗ್ಗೆ ಅಧಿಕೃತವಾಗಿರುವಂತಹ ಒಂದು ಮಾಹಿತಿಯನ್ನ ಪೊಲೀಸ್ ಇಲಾಖೆ ಕಲೆಕ್ಟ್ ಮಾಡಿ ಅವರಿಗೆ ಸಂಬಂಧಪಟ್ಟಂತವ್ರನ್ನ ಕರೆಸಿ ಆ ಬಗ್ಗೆ ಅಂದ್ರೆ ಘಟನೆಗೆ ಸಂಬಂಧಪಟ್ಟಂತ ಮಾಹಿತಿ ನೀಡುವಂಥದ್ದು ಮತ್ತು ಕಾನೂನು ರೀತಿಯಲ್ಲಿ ಯಾವೆಲ್ಲ ಪ್ರಕ್ರಿಯೆಗಳಿದಾವೆ ಎಲ್ಲವನ್ನು ಕೂಡ ಮಾಡಲಾಗ್ತಾ ಇರುವಂಥದ್ದು. ಸದ್ಯ ಟೆಂಟ್ ಏನಿದೆ, ಟೆಂಟ್ನಲ್ಲಿ ಮರಣೋತ್ತರ ಪರೀಕ್ಷೆಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಪ್ರೊಸೀಜರ್ಸ್ ಏನಿದೆ ಅವುಗಳನ್ನ ಮಾಡಲಾಗ್ತಾ ಇರುವಂಥದ್ದು. ಆದ್ರೆ ಇಲ್ಲಿ ಇನ್ನೊಂದು ವಿಚಾರ ಅಂತಂದ್ರೆ ರಮೇಶ್ ಅಂತಕ್ಕಂಥವ್ರು ನೆಲ್ಲೂರಿನವ್ರು ಏನಿದ್ರು ಅವರ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿದ್ದಾರೆ ಅನ್ನುವಂಥ ಸ್ಫೋಟಕ ವಿಚಾರ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಹೀಗಾಗಿ ಎಲ್ಲೊಂದ್ ಕಡೆ ದೊಡ್ಡ ಆಘಾತಕಾರಿ ವಿಚಾರ ಇದು. ಹೀಗಾಗಿ ಸಂಬಂಧಪಟ್ಟ ಯಾರೆಲ್ಲ ಮೃತರಾಗಿದ್ದಾರೆ ಅವ್ರ ಕುಟುಂಬಸ್ಥರಿಗೆ ಮೃತದೇಹಗಳನ್ನು ಹಸ್ತಾಂತರ ಮಾಡೋದೇ ಸದ್ಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಒಂದು ಚಾಲೆಂಜಿಂಗ್ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಮೃತದೇಹಗಳನ್ನ ಈಗಾಗಲೇ ಶಿಫ್ಟ್ ಮಾಡಲಾಗಿರುವಂಥದ್ದು, ಅವ್ರಿಗೆ ಸಂಬಂಧಪಟ್ಟಂತ ವಸ್ತುಗಳನ್ನು ಕೂಡ ಏನು ಕಲೆಕ್ಟ್ ಮಾಡಿ ಅವುಗಳ ಆಧಾರದಲ್ಲಿ ಅಂದ್ರೆ DNA ಮೂಲಕ ಮೃತರ ಒಂದು ಗುರುತನ್ನ ಪತ್ತೆ ಮಾಡಲಿಕ್ಕೂ ಕೂಡ ಸದ್ಯ ಜಿಲ್ಲಾಡಳಿತ ಮುಂದಾಗಿರುವಂಥದ್ದು. ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಏನು ಸಾರಿಗೆ ಇಲಾಖೆ ಸಚಿವರು ಏನು ಆಂಧ್ರದವರು ಇದ್ದಾರೆ, ಅವರು ಎಲ್ಲರೂ ಕೂಡ ಬಂದು ಎಲ್ಲೊಂದ್ ಕಡೆ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳಿಂದ ಮತ್ತು ಜಿಲ್ಲಾಡಳಿತದ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಅಂದ್ರೆ ಘಟನೆಗೆ ಕಾರಣ ಏನು ಅನ್ನುವಂಥದ್ದು, ಮೃತರ ಪಟ್ಟಿರುವಂತವರ ಸಂಖ್ಯೆ ಅಧಿಕೃತವಾಗಿ 19 ಅನ್ನುವಂಥದ್ದು ನಿಟ್ಟಿನಲ್ಲಿ ಕನ್ಫರ್ಮ್ ಆಗಿರುವಂಥದ್ದು. ಹೀಗಾಗಿ ಈ 19 ಜನ ಏನಿದ್ದಾರೆ ಇದರಲ್ಲಿ ಯಾರ್ಯಾರು ಗುರುತು ಪತ್ತೆಯಾಗಿದೆ, ಯಾರ್ಯಾರ್ದು ಗುರುತು ಪತ್ತೆಯಾಗಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ಸದ್ಯ ಪೊಲೀಸ್ ಹಿರಿಯ ಅಧಿಕಾರಿಗಳು ಒಂದು ಲಿಸ್ಟ್ ಔಟ್ ಅನ್ನ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು, ಜೊತೆಗೆ ಘಟನೆಗೆ ಚಾಲಕನ ನಿರ್ಲಕ್ಷ್ಯ ಕಾರಣ ಅಂತ ಏನ್ ಹೇಳಾಗ್ತಾ ಇದೆ ಅದು ಕನ್ಫರ್ಮ್ ಅಥವಾ ಅದು ಅಧಿಕೃತನ ಅನ್ನುವಂಥದ್ರ ಬಗ್ಗೆ ಕೂಡ ಪೊಲೀಸರಿಗಾಗಲೇ ಪ್ರಾಥಮಿಕ ಮಾಹಿತಿಯನ್ನ ಕಲೆಕ್ಟ್ ಮಾಡಿರುವಂಥದ್ದು. ಆದರೆ ಪ್ರಾಥಮಿಕ ಮಾಹಿತಿಯಲ್ಲಿ ಇಲ್ಲೊಂದ್ ಕಡೆ ಬೈಕ್ಗೆ ಡಿಕ್ಕಿ ಹೊಡೆದಂತಹ ಸಂದರ್ಭದಲ್ಲಿ 400 ಮೀಟರ್ ಆತ ಬೈಕನ್ನು ಎಳೆದುಕೊಂಡು ಬಂದಿದ್ದ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇರುವಂಥದ್ದು. ಹೀಗಾಗಿ ಅದೇ ಘಟನೆ ಕಾರಣ ಆಯ್ತಾ ಅಥವಾ ಇಂಜಿನ್ ತಾಂತ್ರಿಕ ಸಮಸ್ಯೆ ಕಾಣಿಸ್ಕೊಳ್ತಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಂಬಂಧಪಟ್ಟಂತ ಸಾರಿಗೆ ಇಲಾಖೆ ಅಧಿಕಾರಿಗಳು ಕೂಡ ಬಂದು ಬಸ್ನ ಒಂದು ಇಂಜಿನ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ಸ್ಥಳೀಯರಿಂದ ಅಂದ್ರೆ ಸ್ಥಳೀಯ ಅಧಿಕಾರಿಗಳಿಂದ ಮತ್ತು ತಜ್ಞರಿಂದ ಪಡೆದಿರುವಂಥದ್ದು. ಅಧಿಕೃತವಾಗಿ ಈ ಒಂದು ಇನ್ವೆಸ್ಟಿಗೇಷನ್ ಆದ ಮೇಲೆನೆ ಎಕ್ಸಾಕ್ಟ್ ಕಾರಣ ಏನು ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ ಅಂತ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಆದ್ರೆ ಘಟನೆಗೆ ಪ್ರಾಥಮಿಕ ಹಂತದಲ್ಲಿ ಪೊಲೀಸರು ಹೇಳ್ತಾ ಇರುವಂಥದ್ದು ಬಸ್ ಚಾಲಕನ ನಿರ್ಲಕ್ಷ್ಯ ಕಾರಣ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಬಸ್ ಅಡಿಯಲ್ಲಿ ಬೈಕ್ ಕೂಡ ಸಿಕ್ಕಿ ಹಾಕೊಂಡಿರುವಂಥದ್ದು ಕೂಡ ಗೊತ್ತಾಗಿದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಪ್ರಕರಣ ಸಾಕಷ್ಟು ಪ್ರಯಾಣಿಕರನ್ನ ನಿದ್ದೆಗೆಡಿಸಿರುವಂಥದ್ದು. ಯಾಕಂತ ಹೇಳಿದ್ರೆ AC coach ಬಸ್ಗಳಂತಂದ್ರೆ ಪ್ರಯಾಣಿಕರು ಸಹಜವಾಗಿ ಒಂದು ಒಳ್ಳೆ ನಿದ್ದೆ ಮಾಡಿಕೊಂಡು ನಾವು ತಮ್ಮ ತಮ್ಮ ಊರು ಸೇರ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚುವರಿ ದರವನ್ನು ಕೊಟ್ಟು ಈ ರೀತಿಯ ಒಂದು ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾರೆ. ಆದ್ರೆ ಎಲ್ಲೊಂದ್ ಕಡೆ ಚಾಲಕರ ನಿರ್ಲಕ್ಷ್ಯ ಅನ್ನುವಂಥದ್ದು ಈ ರೀತಿ ಆದ್ರೆ ಖಂಡಿತವಾಗ್ಲೂ ಪ್ರಯಾಣಿಕರು ಆತಂಕದಲ್ಲಿ ಸಹಜವಾಗಿದ್ದಾರೆ. ಯಾಕಂತ ಹೇಳಿದ್ರೆ ಘಟನೆ ನಡೆದಂತಹ ಸಂದರ್ಭದಲ್ಲಿ 400 ಮೀಟರ್ ಬೈಕನ್ನು ಎಳ್ಕೊಂಡು ಬರುವಂತಕ್ಕಿಂತ ಪೂರ್ವದಲ್ಲೇ ಬೈಕ್ ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಬಸ್ಸನ್ನ ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ಒಳಗಡೆ ಇದ್ದ ಪ್ರಯಾಣಿಕರನ್ನ ಪ್ರಾಣಾಪಾಯದಿಂದ ಪಾರ್ ಮಾಡಬಹುದಾಗಿತ್ತು. ಆದ್ರೆ ಚಾಲಕ ಅದನ್ನ ಮಾಡಲಿಲ್ಲ. ಬದಲಾಗಿ ಆತನ ಜೊತೆಗಿದ್ದಂತಹ ಸಹಾಯಕನನ್ನ ಎಬ್ಸಿ ಏನು ಹೊಗೆ ಆಡ್ತಾ ಇತ್ತು ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಸ್ಪಾರ್ಕ್ ಏನಾಗ್ತಾ ಇತ್ತು ಅದನ್ನ ಆರಿಸ್ಲಿಕ್ಕೆ ಮುಂದಾಗ್ತಾನೆ. ಅದನ್ನ ಬಿಟ್ಟು ಆತ ಡೋರನ್ನು ಓಪನ್ ಮಾಡಿ ಪ್ರಯಾಣಿಕರಿಗೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡಿದ್ರೆ ಖಂಡಿತವಾಗ್ಲೂ ಇಂತಹದ್ದೊಂದು ದೊಡ್ಡ ದುರಂತ ನಡೀತಾ ಇರಲಿಲ್ಲ ಅಂತೇಳಿ ಕೆಲವೊಂದಿಷ್ಟು ಪ್ರಯಾಣಿಕರಿಗಾಗಲೇ ಪೊಲೀಸ್ ಅಧಿಕಾರಿಗಳ ಬಳಿ ಕೂಡ ಹೇಳ್ಕೊಂಡಿರುವಂತದ್ದು. ಗಾಯಾಳುಗಳ ಸಂಖ್ಯೆ 23 ಇರುವಂತದ್ದು. ಅವ್ರನ್ನ ಸದ್ಯ ಕರ್ನೂಲು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಪಡಿಸಲಾಗ್ತಾ ಇರುವಂತದ್ದು. ಜೊತೆಗೆ ಆ ಗಾಯಾಳುಗಳು ಯಾರೆಲ್ಲ ಮಾತನಾಡ್ಲಿಕ್ಕೆ ಇದ್ದಾರೆ ಅಂಥವ್ರ ಹೇಳಿಕೆಯನ್ನು ಕೂಡ ಸದ್ಯ ಅಧಿಕಾರಿಗಳು ಪಡೆದಿರುವಂಥದ್ದು. ಘಟನೆ ಹೇಗಾಯಿತು, ಯಾವ ರೀತಿ ತಾವು ರಕ್ಷಣೆಗೊಳಗಾದ್ರಿ ಮತ್ತು ಸ್ಥಳೀಯರು ಕೂಡ ಒಂದು ಈ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ರು ಅನ್ನೋ ವಿಚಾರ ಕೂಡ ಇರುವಂಥದ್ದು. ಹೀಗಾಗಿ ಆ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಘಟನೆ ಇಷ್ಟು ದೊಡ್ಡ ದುರಂತಕ್ಕೆ ಏನು ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಚಾಲಕನ ನಿರ್ಲಕ್ಷ್ಯ ಅನ್ನುವಂಥದ್ದು ಏನಿದೆ, ಇದರ ಜೊತೆಗೆ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಪೊಲೀಸ್ ಇಲಾಖೆ ಮತ್ತು RTO ಅಧಿಕಾರಿಗಳ ತಂಡ ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಸದ್ಯ ಪೊಲೀಸರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಚಾಲೆಂಜಿಂಗ್ ಆಗಿರುವಂಥದ್ದು ಏನಂದ್ರೆ, ಮೃತರ ಏನು ಮೃತದೇಹಗಳಿದಾವೆ ಅವುಗಳನ್ನ ಗುರುತು ಪತ್ತೆ ಹಚ್ಚಿ ಅವ್ರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡೋದೇ ದೊಡ್ಡ ಚಾಲೆಂಜಿಂಗ್ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳು ಮತ್ತೆ ಆಂಧ್ರ ರಾಜ್ಯ ಸರ್ಕಾರದ ಪ್ರಮುಖರ ಜೊತೆಗೆ ಏನು ಚರ್ಚೆ ಕೂಡ ಮಾಡಲಾಗ್ತಿರುತ್ತೆ. ಅಂದ್ರೆ ಎಲ್ಲೊಂದ್ ಕಡೆ DNA ಮೂಲಕ ನಾವು ಗುರುತು ಪತ್ತೆ ಮಾಡಬಹುದು ಅನ್ನುವಂಥದ್ದು ಒಂದು ಆಪ್ಷನ್ ಇರುವಂಥದ್ದು. ಹೀಗಾಗಿ ಆ ನಿಟ್ಟಿನಲ್ಲಿ ಮಾಡ್ಬೋದು ಅಥವಾ ಏನ್ ಮಾಡ್ಬೋದು ಮುಂದಿನ ಕ್ರಮಗಳು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯ ಇಲ್ಲಿ ನಡೀತಾ ಇರುವಂಥದ್ದು. ಜೊತೆಗೆ ಸದ್ಯ ಮರಣೋತ್ತರ ಪರೀಕ್ಷೆ ಮತ್ತು ಬಾಡಿಗಳನ್ನೇನು ಶಿಫ್ಟ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅವುಗಳನ್ನ ವಿಲೇವಾರಿ ಮಾಡಲಾಗ್ತಾ ಇರುವಂಥದ್ದು. Rehman.
Okay, thank you Bhimesh. ಈಗ ಸದ್ಯಕ್ಕೆ ಈಗ ಅಲ್ಲೇ ಟೆಂಟ್ಗಳನ್ನು ಹಾಕಿದ್ದಾರೆ. ಯಾಕಂದರೆ ಅಲ್ಲಿಂದ ಮೃತದೇಹಗಳನ್ನು ತೆಗೆದು ನಂತರ ಇಲ್ಲಿಂದ DNA ಪರೀಕ್ಷೆ ಕೂಡ ಆಗಬೇಕು. ಅದಾದ ನಂತರ ರಿಪೋರ್ಟ್ ಬಂದ ಮೇಲೇ ಈ ಎಲ್ಲ ಮೃತದೇಹಗಳನ್ನು ಅವರವರ ಕುಟುಂಬದವರಿಗೆ ಹಸ್ತಾಂತರಿಸೋದಕ್ಕೆ ಸಾಧ್ಯ. ಹಾಗೆ ನೋಡಿ, ಒಂದೇ ಕುಟುಂಬದ 4 ಜನ ಸಾವನ್ನಪ್ಪಿರುವಂಥದ್ದು, ಅದ್ರ ಬಗ್ಗೆ ಫೋಟೋ ಕೂಡ ನಾವು ಹಾಕಿದ್ದೀವಿ. ಇಬ್ಬರು ಪುಟ್ಟ ಮಕ್ಕಳು, ದಂಪತಿ ಬೆಂಗಳೂರಿನಲ್ಲಿ ನೆಲೆಸಿದ್ರು. ರಮೇಶ್ ಅಂತ ಹೇಳಿ ಇವರ ಹೆಸರು, ರಮೇಶ್ ಫ್ಯಾಮಿಲಿ ಹೈದ್ರಾಬಾದ್ನಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ರು. ನಿನ್ನೆ ರಾತ್ರಿ ಹೊರಟಿದ್ದಾರೆ ಅಲ್ಲಿಂದ ಎಲ್ಲರೂ ಕೂಡ ಕಾವೇರಿ ಅನ್ನುವಂಥ ಒಂದು ಖಾಸಗಿ ಬಸ್ನಲ್ಲಿ. ಬಟ್ ಇದೇ ಇವರ ಅಂತಿಮ ಪ್ರಯಾಣ ಆಗಿದೆ.